ನಾಟಿ ಕೋಳಿ ಏನು ಮಾಡ್ತಾವಂದ್ರೆ ಅವು ತನಗೆ ಏನು ಆಹಾರ ಬೇಕು ತಾವು ಕೆದ್ರಿಕೊಂಬಿಟ್ಟು ತೋಟದಲ್ಲಿ ಮೇಯ್ತವು. ಬೈಲರ್ ಕೋಳಿ ಅಂದ್ರೆ 24 ಗಂಟೆ ಅದೇ ಜಾಗದಲ್ಲಿ ಇದು ಮಾಡ್ತಾವೆ, ಅಲ್ಲೇ ಮರಿ ಇವು. ಇವು ತಾಯಿ ಜೊತೆಗೆ ಮರಿ ತೆಗ್ಸಿದ್ರೆ ಟೈಮಲ್ಲಿ ಒಳ್ಳೆ ಕಾಣಲ್ರಿ ಅದು. ನೈಟ್ ಟೈಮಲ್ಲಿ ಮಾತ್ರ ಬಂದು ಮೇಲಕ್ಕೆ ಹಾಕುತ್ತೆ. ನನ್ನ ಹೆಸರು ನಟರಾಜ್ ಬಿಟ್ಟು, ನಮ್ಮದು ಬ್ಯಾಡಗಿ ತಾಲೂಕು ಸಿದ್ದಾಪುರ, ನಮ್ಮದು ಕಾಗಿನೆಲೆ ಹೋಬಳಿ. ನಾನು ಈಗ ಹೊಸದಾಗಿ ಕೋಳಿ ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ದೀನಿ. ನಾ ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಬಂದು ಕೋಳಿನ ಬಿಟ್ಟು ಬಿಡ್ತೀನಿ. ಬಿಟ್ಟಾಗ ತೋಟದಲ್ಲೆಲ್ಲ ಮೇಯ್ಕೊಂತ ಬರ್ತವೆ. ಮೇಯ್ಕೊಂತ ಬಂದು ಮಧ್ಯಾಹ್ನ ಟೈಮಿಗೆ ಎರಡು ನೀರಿನ ನೀರು ಕಾಣ್ತಾಯಿದ್ದಿಲ್ಲ, ನೀರು ತುಂಬಿಸ್ತೀನಿ. ನೀರು ತುಂಬಿಸ್ಬಿಟ್ಟು ಆಮೇಲೆ ನಾನು ಮನೆಗೆ ಮತ್ತು ನನ್ನ ದಿನನಿತ್ಯ ಕರ್ಮ ಏನದವು ಕೆಲಸ, ಕುರಿ ಸಾಕಾಣಿಕೆದ್ದು ಏನೇನು ಕೆಲಸ ಮಾಡ್ಕೊಂತ ಹೋಗ್ತೀನಿ. ಮಧ್ಯಾಹ್ನ 4-5 ಗಂಟೆ ಸುಮಾರು ಬಂದು ಒಂದು ಸ್ವಲ್ಪ ಕಾಳು ಹಾಕ್ತೀನಿ. ಕಾಳು ಎಲ್ಲ ಥರ ನಮ್ಮ ಮನೆಯಲ್ಲಿ ಏನು ಸಿಗ್ತವೆ ಸಿಂಪಲ್ಲಾಗಿ, ಗೋವಿನ ಜೋಳ, ಸೋಯಾಬೀನು, ಅಕ್ಕಿ, ಜೋಳ ಏನೇ ಸಿಗ್ತಾವೆ ಅವನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಒಂದು ಈಗ 100 ಕೋಳಿಗೆ ಅಂದ್ರೆ ಒಂದು 2ರಿಂದ 3 ಕೆಜಿ ಹಾಕ್ತೀನಿ. ಉಳ್ಕಿದ್ದೆಲ್ಲ ಅವು ಹುಳ ಹುಪ್ಪಟಿ, ಆಮೇಲೆ ಆಕಿಗೆ ಹುಲ್ಲು. ಈಗ ನೋಡ್ಬೋದು, ಇದೈತೆ ನಾನು ನೋಡ್ತಾ ಇದ್ದೀನಲ್ಲ, ಇದು ಅಡಿಕೆ ತೋಟ ನಂದು. ಅಡಿಕೆ ತೋಟದಲ್ಲಿ ಇದು ಹೆಂಗೆ ಇಲ್ಲಿ ಗಂಟ ಮೇಯುತ್ತೆ ರೀ, ನನ್ನ ಒಂದು ಮೊಣ್ಕಾಲು ಗಂಟ ಮೇಯುತ್ತು, ಹುಲ್ಲಿತ್ತು. ಅದನ್ನ ಈ ಥರ ಗ್ರೌಂಡ್ ಥರ ಮಾಡಿದೆವು. ನಾ ಏನು ಮಾಡ್ತೀನಿ, ಒಂದು 3 ದಿನಕ್ಕೊಮ್ಮೆ 4 ದಿನಕ್ಕೆ ನೀರು ಹೊಡಿತೆ ಅಂತ ಮತ್ತೆ ಹುಲ್ಲು ಚಿಗುರುತ್ತೆ. ಆ ಚಿಗ್ತಿರೋ ಹುಲ್ಲನ್ನ ತಿನ್ನುತ್ತೆ. ಅದರಿಂದ ನನಗೆ ಒಂದು 70ರಿಂದ 80%, ಅಂದ್ರೆ 90% ಅಷ್ಟು ಮೇವು ಅಲ್ಲೇ ತಿಂದ್ಬಿಡುತ್ತೆ. ನಾನು 10% ನಾನು ಮನೆಗೆ ಕಾಳು ಹಾಕ್ತೀನಿ. ಅದರಿಂದ ನನ್ನ ಬೆನಿಫಿಟ್ಟು. ಆಮೇಲೆ ದಿನ ನನಗೆ ಒಂದು 50 ಮೊಟ್ಟೆ ಬರ್ತವೆ. ಮೊಟ್ಟೆ ನಾನು ಮೊಟ್ಟೆನೇ ಸೆಲ್ ಮಾಡ್ತೀನಿ. ಅದು ಜಾಸ್ತಿ ಉಳಿತಪ್ಪ ಅಂದ್ರೆ ಮರಿ ಮಾಡ್ಕೊತೀನಿ, ಕೋಳಿನೇ ಸೆಲ್ ಮಾಡ್ತೀನಿ. ಅಂದ್ರೆ ನಾವಾದ್ರೆ ಒಂದು ಕೋಳಿನ ತೂಕ ಲೆಕ್ಕದಲ್ಲಿ ಮಾರ್ತೀವಿ. ಅಂದರೆ ಮಾರಾಟ ತೊಗೊಳೋರಿಗೆ ಲಾಸ್ ಆಗಬಾರ್ದು, ನನಗೂ ಲಾಸ್ ಆಗಬಾರ್ದು. ಅಂದರೆ ನಾನು 350 ರೂಪಾಯಿ ಕೆಜಿ ಥರ ಕೊಡ್ತಾ ಇದ್ದೇನೆ ರೆಗ್ಯುಲರ್ ಬಂದವರಿಗೆ. ಇಲ್ಲಪ್ಪ ನನಗೆ ಇಡೀ ಕೋಳಿನ ಬೇಕಂದ್ರೆ ಅದೇ ಒಂದು ರೇಟು 400 ರೂಪಾಯಿ, ನಾ 500 ರೂಪಾಯಿ ಹೇಳ್ತೀನಿ, 400 ರೂಪಾಯಿ ಬಂದ್ರೆ ಕೊಡ್ತೀನಿ. ಅಂದರೆ 350 ರೂಪಾಯಿ ಅಂದರೆ ಒಂದು ಕೋಳಿ ಬಂದ್ಬಿಟ್ಟು 1ರಿಂದ 1.25 ಕೆಜಿ ಬರುತ್ತೆ. ಅಂದರೆ ನಮ್ಗೆ 400 ರೂಪಾಯಿ ಸಿಗ್ತಲ್ಲಿ. ಆ ಥರನೂ ಸೇಲ್ ಮಾಡ್ತಾಯಿದ್ದೀನಿ. ಕುರಿನ ವರ್ಷಕ್ಕೊಮ್ಮೆ ಮಾರ್ತೀವಿ. ಕೋಳಿನ ನಮ್ಗೆ ರೆಗ್ಯುಲರ್ ಇದು ಇನ್ಕಮ್ಮು. ಮೊಟ್ಟೆನೂ ಸಿಗ್ತತಿ, ಮರಿನೂ, ಮರಿ ಬೇಕಾದ್ರೆ ಅವ್ರಿಗೆ ಬೇಕನ್ನೋ ಅಂದರೆ ಒಂದು ತಿಂಗಳು ಮರಿ ನಾನು 50 ರೂಪಾಯಿ 100 ರೂಪಾಯಿ ಮಾರ್ತೀನಿ. ಆಮೇಲೆ ಮೊಟ್ಟೆ 15 ರೂಪಾಯಿಗೆ ಸೇಲ್ ಮಾಡ್ತಾಯಿದ್ದೀನಿ. ನಾವೇನು ಮಾಡ್ತೀವಿ ಅಂದರೆ, ನಮ್ಮದು ಅಡಿಕೆ ಬಂದ್ಬಿಟ್ಟು ಅಂದ್ರೆ 10 ಗಿಡ ಇದ್ರೆ ಉದ್ದ ಅಗಲ, ಉದ್ದ ಬಂದು 300 ಗಿಡ ಐತಿ. ನಾವೇನು ಮಾಡಿದ್ವಿ ಅಂದ್ರೆ, ಈಗ ನಮ್ಮ ಕಡೆ ಏನು ಮಾಡ್ತಾರೆ, ಸೀಡ್ಸ್ ಮಾಡ್ತಾರೆ. ಸೀಡ್ಸ್ ಅಂದ್ರೆ ಸೀಡ್ಸ್ಗೆ ಮೇಲ್ಗಡೆ ಎಲ್ಲ ಮೆಸ್ ಹಾಕ್ತಾರೆ. ಅಂದರೆ ಕಡಿಮೆ ರೇಟಲ್ಲಿ, ಅಂದ್ರೆ ಅವರು ಬೇಡಾಗಿರೋ ಮೆಸ್ಸನ್ನು ಬಿಸಾಕಿದ್ರು. ಅದನ್ನ ನಾವು ಏನು ಮಾಡಿ, ನಾನು ಕೇವಲ 4000 ರೂಪಾಯಿ ಕೊಟ್ಕೊಂಡಿದ್ದೀನಿ. 4000 ರೂಪಾಯಿಗೆ ಇಡೀ ಒಂದು ಎಕರೆಗೆ ನನಗೆ ಮೆಸ್ ಆಗಿದೆ. ಇನ್ನೂ ಬೇಗ ಉಳಿದಿದೆ, ನಾ ಅಷ್ಟು ಮೆಸ್ ಇದೆ. ಆ ಥರ ಮಾಡ್ಕೊಂಬಿಟ್ಟು ಅವ್ನು ಸುತ್ತು ಬಾರ್ಡ್ರ್ ಹಾಕಿದೆ. ಈಗ ಮುಂಗ್ಲಿ ಆಯಿತು, ಹಾವು ಬರ್ದಾಗಿದೆ, ಹುಲ್ಲು ಏನು ಮಾಡಿದೆ, ಅದು 10 ಅಡಿ ಐತಿ. ನಾನೇನು ಮಾಡಿದೆ, 3 ಅಡಿ ಕೆಳಗಡೆ ಹಾಕ್ಬಿಟ್ಟು ಮಣ್ಣು ಹಾಕ್ಬಿಟ್ಟಿದ್ದೀನಿ, ಹೊರಗಡೆ ಏನು ಬರಲಿ ಹಂಗೆ. ಆಮೇಲೆ 6 ಅಡಿ ಮೇಲೆ ಇಟ್ಕೊಂಡಿದ್ದೀನಿ. ಅದು ಏನೋ ಹೊರಗಡೆಯಿಂದ ನಾಯಿ ಅಥವಾ ಮುಂಗ್ಸೆ ಆಗಲಿ, ಆಮೇಲೆ ಬೆಕ್ಕಾಯ್ತು, ಯಾವ್ದು ಬರಲಿ, ಅದು ಮೆಸ್ ಆಗುತ್ತು. ಆಮೇಲೆ ನಾ ಏನು ಮಾಡ್ತೀನಿ ಅಂದರೆ, ಈ ಹದ್ದು ಮೇಲ್ಗಡೆ ಬರ್ತಲ್ಲ, ಅದಕ್ಕೆ ಅಡಿಕೆ ಗಿಡಗಳ ಗರಿಗಳ ಹಿಡಿಯುತ್ತೆ. ಅದು ಬಂದು ಮೇಲೆ ಅಟ್ಯಾಕ್ ಮಾಡ್ಕೊಂಡ್ರೆ ಗರಿ ಅಡ್ಡಾಗುತ್ತೆ, ಆ ಹದ್ದು ಬರಲ್ಲ. ಇನ್ನೊಂದು ಕಾಗೆ ಬರುತ್ತೆ ಮರಿಗಳಿಗೆ ತಿನ್ನಕ್ಕೆ. ಅವಾಗ ಏನು ಮಾಡ್ತೇನೆ ಅಂದರೆ, ನಾನು ಈ ಕೋಳಿ ಮೆಸ್ ಅಂತ ಬರುತ್ತೆ, ಮೆಸ್ನ ಆ ಕಟ್ಟಿಬಿಟ್ಟು ಒಳಗಡೆ ನಾನು ಮರಿ ಬಿಟ್ಕೊಂಡಿದ್ದೀನಿ. ಆ ಥರ ನಾನು ಸೇಫ್ಟಿ ಮಾಡ್ಕೊಂಡಿದ್ದೀನಿ. ಇನ್ನೊಂದಪ್ಪ ಅಂದ್ರೆ ಕೋಳಿಗೆ ನಾ ಏನು ಮಾಡಿ ಶೆಡ್ ಮಾಡ್ಕೊಂಡಿದ್ದೀನಿ ರೀ. ಶೆಡ್ ಅಂದ್ರೆ ಕೇವಲ 15,000 ರೂಪಾಯಿ ಶೆಡ್ ಮಾಡ್ಕೊಂಡಿದ್ದೀನಿ. ಅಂದ್ರೆ 10 ಬೈ 10, ಅದರಲ್ಲಿ ನಾವು ಮಿನಿಮಮ್ 500 ಕೋಳಿ ಸಾಕ್ಬೋದು. ಅಂದ್ರೆ ಏನು ನೋಡ್ಬೋದು ನೀವು ಒಳಗಡೆ. ಈಗೇನು ಮಾಡಿದ್ದೀನಿ, ಕೆಳಗಡೆ ನಾನು ರ್ಯಾಕ್ ಕಟ್ಟಿದ್ದೆ, ರ್ಯಾಕ್ ಮೇಲೆ ಕುತ್ಕೊಂತಿದ್ದು. ಮೊಟ್ಟೆ ಹಾಕೋ ಕೋಳಿಗೆ ಮಾತ್ರ ಕೆಳಗೆ ಕುತ್ಕೊಂತ, ಉಳ್ಕಿದೆಲ್ಲ ಮೇಲ್ಗಡೆ. ಅದು ಅಂದ್ರೆ ಕೆಳಗಡೆ ಕುಂದ್ರಕ್ಕೆ ಇಷ್ಟಪಡಲ್ಲ, ಮೇಲ್ಗಡೆನೇ ಕುತ್ಕೊಂತದ್ದು. ಆ ಥರ ನಾವು ಎಷ್ಟು ಬೇಕು ಸ್ಪೇಸ್ ಮಾಡ್ಕೋಬೋದು. ಅಂದರೆ ಕೋಲ್ ಕಟ್ಟಿಬಿಟ್ಟು ಅಡ್ಡಾಡಿ ಗರಿ ಹಾಕಿ ಇದಾಗ ಕೋಲ್ ಕಟ್ಟಿಕೊಂಡ್ರೆ ಎಷ್ಟು ಬೇಕು ಕೋಲ್ ಕಟ್ಕೊಂಡ್ರೆ ಅಷ್ಟು ಮೇಲೆ ಕುತ್ಕೊಂತದ್ದು. ಅದಕ್ಕೆ ಜಾಗ ಬೇಕು ಚಿಕ್ಕದಾಗಿ ಬರುತ್ತೆ. ಆ ಥರ ನಾವು ಇದು ಮಾಡ್ಕೋಬೋದು. ಈಗ ಈ ಮೇಲೆ ಒಂಥರ ಎರೆಹುಳು ತಿಂದತ್ತೆ. ಅದು ಎರೆಹುಳು ಏನು ಮಾಡ್ತಂದ್ರೆ ಡೇ ಟೈಮಲ್ಲಿ ಎಲ್ಲಿ ಕಾಣಲ್ಲ ರೀ ಅದು, ನೈಟ್ ಟೈಮಲ್ಲಿ ಮಾತ್ರ ಬಂದು ಮೇಲಕ್ಕೆ ಹಾಕುತ್ತೆ. ಡೇ ಟೈಮಲ್ಲಿ ಯಾವತ್ತೂ ಅದು ಮೇಲೆ ಕಾಣಂಗಿಲ್ಲ. ಅದರಿಂದ ಎರೆಹುಳಿಗೆ ಏನು ತೊಂದರೆನೇ ಇಲ್ಲ. ಎರೆಹುಳು ಬರೋದಂದ್ರೆ ನೈಟ್ ಟೈಮ್ ಮಧ್ಯರಾತ್ರಿ ಬಂದು ಹಿಕ್ಕಿ ಹಾಕಿ ತಮ್ಮ ಭೂಮಿ ಕೆಳಗಡೆ ಹೋಗ್ಬಿಡುತ್ತೆ. ಅದು 1.5ರಿಂದ 2 ಫುಟ್ ಕೆಳಗಡೆ ಹೋಗುತ್ತೆ. ಅದಕ್ಕೆ ಕೋಳಿಗಳಿಗೆ ಎಲ್ಲಿ ಸಿಗಲ್ಲ ಅದು. ಅದರಿಂದ ಏನು ತೊಂದರೆ, ಎರೆಹುಳಿಗೆ ಏನು ತೊಂದರೆ ಇಲ್ಲ. ಈಗ ಬೇರೆ ಬೇರೆ ಈಗ ಒಂದರ ಕೆಂದಿಗೆ ಅಂತ ಬರುತ್ತೆ, ಕೆಂಪು ಇದು ಇರುವೆ ಬರುತ್ತೆ. ಅದು ಬೇಗ ಬಂದು ಆ ಕಾಯಲ್ಲೇ ಇದು ಹೀರುತ್ತಂತ ಹೇಳ್ತಾರೆ. ಅದು ನಾನು ಅದು ಹಾಕಿದ ನಮ್ಮ ಭೂಮಿಯಲ್ಲಿ ಭಾಳ ಇತ್ತು. ಕೋಳಿ ಸಾಕಾಣಿಕೆ ಮಾಡಿ ಎಲ್ಲ ಹೋಗ್ಬಿಟ್ಟದ್ದು, ಒಂದು ಕಾಣಲ್ಲ. ನಾವು ಕುತ್ಕೊಳಕ್ಕಾಗದ ಫುಲ್ ಬಂದು ಕಚ್ಚುತ್ತೆ ಕೆಂಪು ಕೆಂಪು ಇರುವೆ ಅಂತ. ಅದು ಕಂಟ್ರೋಲ್ ಆಗುತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ಅಡಿಕೆದಲ್ಲಿ ಯಾವ ರೋಗನೂ ಹುಳ ಆಗಲಿ, ಬೇರೆ ಕಡೆ ಬೇರು ಹುಳ ಆಗಲಿ, ಅವೆಲ್ಲ ಹುಳುಗಳಿರ್ತಾವಲ್ಲ, ಅದೆಲ್ಲ ಕೋಳಿ ತಿಂದ್ಬಿಡುತ್ತೆ. ಅದರಿಂದ ನಮ್ಗೆ ಆ ಕೋಳಿ ಇದನ್ನ ಅದು ಒಂದು ಬೆನಿಫಿಟ್ ನಮಗೆ. ಅಂದರೆ ಕುರಿ ಏನಾಗುತ್ತಪ್ಪ ಅಂದ್ರೆ ಅದು ಕುರಿದು ನಾವು 2 ಅವರ್ಗೊಮ್ಮೆ 3 ಅವರ್ ಮೇವು ಹಾಕಬೇಕು, ಆಮೇಲೆ ನೀರು ಕುಡಿಸ್ಬೇಕು 2 ಟೈಮು, ಆಮೇಲೆ ಉಣ್ಣೆ ಕಟ್ ಮಾಡಬೇಕು, ಆಮೇಲೆ ಅದು ಹಿಕ್ಕಿ ಬಳಿಬೇಕು, ಅದೆಲ್ಲ ಕಷ್ಟ ಕೆಲಸ ಇರ್ತದೆ. ಕೋಳಿದು ಹಂಗಲ್ಲ, ನಾವು ಬಾರ್ಡರ್ ಕರೆಕ್ಟಾಗಿ ಮೆಸ್ ಕಟ್ಕೊಂಬಿಟ್ರೆ ಯಾವುದೋ ಪ್ರಾಣಿಗಳಾಗಲಿ ಯಾವುದು ಬರ್ಲಂಗೆ ನೋಡ್ಕೊಂಡ್ರೆ ಬಂದು ಬೆಳಗ್ಗೆ ಓಪನ್ ಮಾಡಿಬಿಟ್ರೆ ಒಂದು ರೆಗ್ಯುಲರಾಗಿ ಬಂದು ಅವು ಏನೇನು ನೀರು ಕುಡಿತಾವೆ ಅದು ಕ್ಲೀನ್ ಮಾಡಿಬಿಟ್ಟು ಹೊಸ ನೀರು ಹಾಕ್ಬಿಟ್ಟು ಆಮೇಲೆ ನಾವು ಹೊರಗಡೆ ಹೋಗ್ಬಿಟ್ರೆ ಸಾಯಂಕಾಲ 5 ಗಂಟೆ ಸುಮಾರು ಬಂದ್ಬಿಟ್ಟು ಒಂದು ಮೇವು ಹಾಕುತ್ತೆ. ಅಂದರೆ ಕಾಳು ಎಲ್ಲ ಥರ ಕಾಳು ಮಿಕ್ಸ್ ಇರ್ತದೆ, ಅದು ಹೊರಗಡೆ ತೊಗೊಂಬಂದಿರ್ತೀವಿ. ಆ ಕಾಳನ್ನು ಹಾಕಿಬಿಟ್ರೆ ತನ್ನಿಂತಾನ 6 ಗಂಟೆ ತನ್ನಿಂತಾನ ಒಳಗಡೆ ಹೋಗುತ್ತೆ. ಯಾವುದು ಯಾರು ಕರೆದ್ಬಿಟ್ರೆ ಕಟ್ಟಬೇಕಾಗಿಲ್ಲ, ಏನಿಲ್ಲ. ಆ ಥರ ನಮ್ಗೆ ಕಡಿಮೆ ಕೆಲಸನೇ ಇರಲ್ಲ ಇದರಲ್ಲಿ. ಅಂದರೆ ಕೋಳಿಯಲ್ಲಿ ಕುರಿ ಮಾಡಿದರೆ ರೆಗ್ಯುಲರ್ ಕೆಲಸ ಇರುತ್ತೆ ನಮಗೆ. ಬೆಳಗ್ಗೆ ಸ್ಟಾರ್ಟ್ ಆದ್ರೆ ಸಾಯಂಕಾಲ ಮಾಡಿ ಕೆಲಸನೇ, ರಾತ್ರಿ ಮಲಗೋವರೆಗೆ ಕೆಲಸ ಇರುತ್ತೆ. ಅಂದರೆ ರಾತ್ರಿ ಮಲಗುವ ಮೇವು ಹಾಕ್ಬಿಟ್ಟು ಮಲಗಬೇಕು. ಇದು ಹಂಗಲ್ಲ, ರಾತ್ರಿ ನೀವು ಒಳಗಡೆ ಹೋತಪ್ಪ ಅಂದ್ರೆ ಲೈಟಿನ ಅವಶ್ಯಕತೆ ಇಲ್ಲ, ಇವಕ್ಕೆ ಕರೆಂಟಿನ ಅವಶ್ಯಕತೆನೇ ಇಲ್ಲ. ಕತ್ಲ ಅದಕ್ಕೆ ಅಕಸ್ಮಾತ್ ನಾವು ಲೈಟ್ ಹಾಕಿದ್ವಿ ಅಂತ ತಿಳ್ಕೊಳ್ಳಿ, ಅವು ತನ್ನ ಕೋಳಿ ತಾವು ಹೊಡೆದಾಡ್ತಾವೆ. ಕರೆಂಟಲ್ಲಿ ಇರಲೇಬಾರ್ದು. ಅದ್ರ ನಮಗೆ ಒಳ್ಳೇದ್ರ ಇದರಲ್ಲಿ ಖರ್ಚು ಕಡಿಮೆ, ಅಂದ್ರೆ ರೆಗ್ಯುಲರ್ ಇನ್ಕಮ್. ಆದ್ರೆ ಕುರಿದು ಹೆಂಗಂತಂದ್ರೆ ನಾವು ಒನ್ ಟೈಮ್ ತೊಗೊಂಬಂದಪ್ಪ ಮಾರ್ಬೇಕಂತ ಮಾರ ಒಂದೊಂದು ಟೈಮ್ ಲಾಭ ಆಗತ್ತೆ, ಮತ್ತು ಲಾಸ್ ಆಗತ್ತೆ.
ಇದರಲ್ಲಿ ಹಂಗಲ್ಲ, ಬೇಕಾದ್ರೆ ಮನೆ ಮಠ ಹುಡ್ಕೊಂಡ್ ಬರ್ತಾರೆ. ಕುರಿದಂದ್ರೆ ನಾವು ಮಾರ್ಕೆಟಿಗೆ ಹೊಡ್ಕೊಂಡು ಹೋಗ್ಬೇಕು. ಇದು ಜಾಸ್ತಿ ಉಳಿತಪ್ಪ ಅಂದ್ರೆ ನಮಗೆ ಮೇವಿನ ಖರ್ಚು ಬರಲ್ಲ. ಅದರಲ್ಲಿ ಒಂದು ತಿಂಗ್ಳು ಎಕ್ಸ್ಟ್ರಾ ಇಟ್ಕೊಂಡ್ರೆ ಮೇವಿನ ಖರ್ಚು, ಕಾಳಿನ ಖರ್ಚು ಜಾಸ್ತಿ ಟೈಮ್ ಇಟ್ಕೊಂಡಪ್ಪ ಅದು ಮೊಟ್ಟೆ ಹಾಕ್ತೈತಿ. ಮೊಟ್ಟೆ ಹಾಕಿದಾಗ ನಾವು ಮೊಟ್ಟೆಯಿಂದ ಇನ್ಕಮ್ ಮಾಡ್ಕೋಬೋದು. ಈಗ ಉದಾಹರಣೆ ನಾವು 4 ತಿಂಗಳು 5 ತಿಂಗಳು ಮೇಯ್ಸಿ 4 ತಿಂಗಳು ಮೇಯ್ಸಿರ್ತೇವೆ ತಿಂಗಳು ಸೇಲ್ ಆಗಿಲ್ಲ, ಅವು ಮೊಟ್ಟೆ ಬರುತ್ತೆ. ಎಷ್ಟು ಕಾಳು ಖರ್ಚು ಮಾಡ್ತೇವೆ ನಾವು ಆ ಮೊಟ್ಟೆಲ್ಲೇ ಕೊಟ್ಬಿಡುತ್ತೆ ನಮಗೆ. ಉದಾಹರಣೆಗೆ ಅಂದ್ರೆ ಈಗ ಒಂದು ಕೋಳಿ ಬಂದು 20 ಮೊಟ್ಟೆ ಹಾಕ್ತಪ್ಪ ಅಂದ್ರೆ 20 ಮೊಟ್ಟೆ ಅಂತಂದ್ರೆ ನಮಗೆ 300 ರೂಪಾಯಿ ರೊಕ್ಕ ಸಿಕ್ತು. 300 ರೂಪಾಯಿ ರೊಕ್ಕ ಸಿಕ್ಕಂದ್ರೆ ಒಂದು ಮೊಟ್ಟೆಗೆ 15 ರೂಪಾಯಿ ಅಂತ ಮಾರಿದ್ರೆ 20 ಮೊಟ್ಟೆಗೆ 300 ರೂಪಾಯಿ ರೊಕ್ಕ ಸಿಕ್ತು. ನಾವು ಕೋಳಿದಲ್ಲೇ ಲಾಭ ಮಾಡ್ಕೋಬೇಕು. ಒಬ್ಬರು ಏನು ಮಾಡ್ತಾರೆ, ಕರೆಕ್ಟಾಗಿ 4 ತಿಂಗಳು 5 ತಿಂಗಳು ಮೇಯಿಸ್ಬಿಟ್ಟು ಅವು ಸೇಲ್ ಮಾಡ್ಬಿಡ್ತಾರೆ. ಇನ್ನೊಂದು ತಿಂಗಳು ಎಕ್ಸ್ಟ್ರಾ ಇಟ್ಕೊಂಡ್ರೆ ನಮ್ಗೆ ಏನಾಗುತ್ತಪ್ಪ ಅಂದ್ರೆ ಮೊಟ್ಟೆ ಕೊಟ್ಬಿಟ್ಟು ನಾವು ಅದು ಮಾರ್ಬೋದು. ಈಗ ಉದಾಹರಣೆ 300 ರೂಪಾಯಿ ಕೋಳಿ ಮಾರ್ತೇವೆ ಅಂದ್ರೆ 300 ರೂಪಾಯಿಗೆ ನಮಗೆ ಮೊಟ್ಟೆ ಮಾರಿರ್ತೈತೆ, ನಮಗೆಲ್ಲ 600 ರೂಪಾಯಿ ಲಾಭ ಆಗತ್ತೆ. ನಾವೇನು ಮಾಡ್ತೇವೆ ಅಂದ್ರೆ ಕರೆಕ್ಟಾಗಿ 3 ತಿಂಗಳು 4 ತಿಂಗಳು ಮೇಯಿಸ್ಬಿಟ್ಟು 1 kg 1.25 kg ಮಾರಿಬಿಡ್ತೇವೆ. ಅದು ಲಾಸ್. ನಾವು ಒಟ್ಟು 5-6 ತಿಂಗಳು ಇಟ್ಕೊಂಡ್ರೆ ಮಿನಿಮಮ್ ಆಗಿ ನಮ್ಗೆ ಡಬಲ್ ಮೊಟ್ಟೆದಲ್ಲಿ ಲಾಭ ಮಾಡ್ತೈತಿ ಮತ್ತು ಮಾಂಸದಲ್ಲಿ ಲಾಭ ಬಿಡ್ತೈತಿ. ನೀವು ಉದಾಹರಣೆ ಒಬ್ಬರು ಏನು ಮಾಡ್ತಾರೆ, ಕೋಳಿ ನೋಡ್ಬಿಟ್ಟು ರೇಟ್ ಮಾಡ್ತಾರೆ, ಒಬ್ಬರು ತೂಕದಲ್ಲಿ ತೊಗೊಂಡಿರ್ತಾರೆ. ನಾವು ಎರಡೂ ಕೊಡ್ತೇವೆ. ಒಂದು ಕೋಳಿ ಬೇಕಂದ್ರೆ 400ರಿಂದ 500 ರೂಪಾಯಿ ಕೊಡ್ತೀವಿ. ಬೇಕಂದ್ರೆ ತೂಕ ಬೇಕಪ್ಪ ಅಂತಂದ್ರೆ ನಾವು 350 ರೂಪಾಯಿ kg, ಅಂದ್ರೆ 1.25 kg ಪತ್ತ ನಮ್ಗೆ 400 ರೂಪಾಯಿ ಅಲ್ಲೇ ಸಿಗುತ್ತೆ. ಎರಡು ಥರ ನಾವು ಮಾಡ್ಕೋಬೋದು. ನಮಗೆ ತೂಕ ಕೊಟ್ರೆ ಲಾಸ್, ನಮ್ಗೆ ಅವ್ರಿಗೆ ಲಾಸ್, ನಮ್ಗೆ ಲಾಸ್ ಇಲ್ಲ. ಅವ್ರಿಗೆ ನಾವು ಒಂದು kg 1.25 kg ಬಂತಪ್ಪ ಅಂದ್ರೆ ಅವರೆಲ್ಲ ಇದು ಮಾಡಿದ್ರೆ ಒಂದು ಅರ್ಧ kg ಪಕ್ಕ ಸಿಗುತ್ತೆ. ಆ ಥರನ ಅವರು ನಾವು ಮಾರ್ಕೆಟಿಂಗ್ ಮಾಡ್ಬೋದು. ಈಗ ಉದಾಹರಣೆ ಮಾರ್ಕೆಟಿಂಗ್ ಅಂದರೆ ಈಗ ಆನ್ಲೈನ್ ಬಂದವು, ಯೂಟ್ಯೂಬ್ ಬಂದೈತಿ, ಆಮೇಲೆ ಈಗ ಇನ್ಸ್ಟಾಗ್ರಾಮಲ್ಲಿ ಹಾಕ್ಬೋದು, ಆಮೇಲೆ ಫೇಸ್ಬುಕ್ಕಲ್ಲಿ ಹಾಕ್ಬೋದು. ನೀವು ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿದ್ರೆ ಬರ್ತಾರೆ ಜನಕ್ಕೆ. ನಂಗೆ ರೀಚ್ ಆಗಿದೆ ಹಂಗೆ ವಾಟ್ಸಪ್ಪಲ್ಲಿ ನಾನು ಸ್ಟೇಟಸ್ ಹಾಕ್ತಾರಲ್ಲ, ಆ ಥರ ರೀಚ್ ಆಗಿದೆ. ಈಗ ನಾವು ಉದಾಹರಣೆ ಮೊಟ್ಟೆ ನಾನು ಸೇಲ್ ಮಾಡೋದು ನನಗೆ ಇದನ್ನೇ ಇಲ್ಲ. ಯಾಕಂದ್ರೆ ಈಗ ನಮ್ಮ ಕಡೆ ಹಾವೇರಿಯಲ್ಲಿ ಏನ್ಬೋದು ಹಟ್ಟಿ ಹಬ್ಬ ಅಂತ ಮಾಡ್ತಾರೆ, ಹೋರಿ ಹಬ್ಬ ಅಂತ ಮಾಡ್ತಾರೆ. ಈಗ ನಮ್ಮ ಹೋರಿ ಸಾಕ್ದಾರು ಒಂಥರ ಮಗು ಸಾಕ್ದಂಗೆ ಮಾಡ್ತಾರೆ. ದಿನ ಅವರಿಗೆ ದಿನಕ್ಕೆ ಎರಡೆರಡು ಮೊಟ್ಟೆ ಹಾಕ್ತಾರೆ ಅದಕ್ಕೆ. ಅದರಿಂದ ಅವ್ರನ್ನ ಗ್ರೂಪ್ ಮಾಡ್ಕೊಂಡಿರ್ತಾರೆ. ಆ ಗ್ರೂಪಲ್ಲಿ ಹಾಕ್ತಾರೆ ಅದನ್ನ. ಇಂತಲ್ಲಿ ಮೊಟ್ಟೆ ಸಿಕ್ತಂದ್ರೆ ಹುಡ್ಕೊಂಡು ಬರ್ತಾರೆ ನನಗೆ. 30 ಮೊಟ್ಟೆ ತೊಗೊಂಡು ಫ್ರಿಜ್ ಇಟ್ಕೊಂಡು ದಿನ ಹಾಕ್ತಾರೆ. ಆ ಥರ ನಾವು ಮಾರ್ಕೆಟಿಂಗ್ ಮಾಡ್ಕೋಬೇಕು. ನಾವು ಏನು ಮಾಡ್ತೇವೆ ಅಂದರೆ, ಒಬ್ರು ಏನು ಮಾಡ್ತೀವಿ, ವಿಡಿಯೋ ಹಾಕಿದ್ರೆ ಅದು ಕಣ್ದೃಷ್ಟಿ ಆಗುತ್ತೆ. ಅದೆಲ್ಲ ಮಾರ್ಕೆಟಿಂಗ್ ಮಾಡಿದ್ರೆ ನಾವು ಅದು ಎಷ್ಟು ಪ್ರಚಾರ ಮಾಡ್ತಾವೋ ಅಷ್ಟು ನಮ್ಗೆ ಲಾಭ ಬರುತ್ತೆ. ಒಬ್ರು ಏನು ಮಾಡ್ತಾರೆ, ಹಾಕ್ಬಾರ್ದು ಕಣ್ಣಿಗೆ ಇದಾಗುತ್ತೆ, ಅದೆಲ್ಲ ಸುಳ್ಳು. ಇವತ್ತಿನ ಮಾರ್ಕೆಟಿಂಗ್ ಹೇಗತ್ತಂದ್ರೆ ಜನದಿಂದ ಜನ ರೀಚ್ ಆಗ್ಬೇಕು. ಅದನ್ನು ಬಿಟ್ಟು ನಾವು ಮಾರ್ಕೆಟಿಂಗಲ್ಲಿ ಇದು ಇವತ್ತಿನ ದಿನದ ಮಾರ್ಕೆಟಿಂಗ್ ಕಷ್ಟನೇ ಅಲ್ಲ. ಈಗ ಉದಾಹರಣೆ ನಾವು ಮೊಟ್ಟೆ ಈಗ ನನ್ನ ಹತ್ರ ಮೊಟ್ಟೆನೇ ಇಲ್ಲ ಇವತ್ತು. ಇವು ಬೆಳಗಿನ 3 ಜನ ಕೇಳಿದ್ರೆ ಇವತ್ತು ಮೊಟ್ಟೆ ಇಲ್ಲ. ಬೆಳಗ್ಗೆ 6 ಗಂಟೆಗೆ ಸೇಲ್ ಆಗ್ಬಿಟ್ಟೆ ನಾವು. ಈಗ ಉದಾಹರಣೆ ತಾಯಿ ಜೊತೆಗೆ ನಾವು ತಾಯಿಯಿಂದ ಅಗಲ್ಬೇಕಂದ್ರೆ 2 ತಿಂಗಳು ಆಗ್ಬೇಕಾಯ್ತು. ನಾವೇನು ಮಾಡ್ತೇವೆ ಅಂದ್ರೆ ಈಗ ಕಾವು ಕುಂತು ಒಂದು 15 ದಿನ ತಾಯಿ ಜೊತೆ ಬಿಡ್ತೇವೆ. ತಾಯಿ ಜೊತೆ ಇಟ್ಕೊಂಡ್ಬಿಟ್ಟು ಆಮೇಲೆ ತಾಯಿನ ಬೇರ್ಪಡಿಸ್ಬಿಡ್ತೇವೆ. ಮರಿನ ಸಪ್ರೇಟಾಗಿ ಸಾಕ್ತೇವೆ. ಅಂದ್ರೆ ಅದು ಮತ್ತೆ ಈಗ ಉದಾಹರಣೆ ತಾಯಿ ಜೊತೆಗೆ ಇತ್ತಪ್ಪ ಅಂದ್ರೆ ವರ್ಷದಲ್ಲಿ 4-3 ಟೈಮ್ ಆಗ್ತದೆ ಮೊಟ್ಟೆನ. ಮಿನಿಮಮ್ ನಮ್ಗೆ 150 ಮೊಟ್ಟೆ ಹಾಕ್ಬೇಕಂದ್ರೆ 15 ದಿನ ಮಾತ್ರ ಮಾತ್ರ ಕಾಯಿ ಕುಂಸ್ಬಿಟ್ಟು 15 ದಿನ ಮರಿ ಹತ್ರ ಇಟ್ಕೋಬೇಕು. 20 ದಿನ ಕಾಯಿ ಕುಂತ್ಕೊಂತಿ ಮತ್ತೆ 21 ದಿನ ಅದಕ್ಕೆ ಮರಿ ಜೊತೆ ಇಟ್ಬೇಕು. ಆಮೇಲೆ ತೆಗೆದ್ಬಿಟ್ಟು ಸಪ್ರೇಟ್ ಮಾಡಿ ಬೇರ್ಸ್ಬಿಟ್ಬೇಕು. ಅಂತ ಮತ್ತೆ ಹುಂಜು ಕೊಟ್ಟ ಹೋಗಿ ಮತ್ತೆ ಮೊಟ್ಟೆ ಹಾಕಿ ಸ್ಟಾರ್ಟ್ ಮಾಡುತ್ತೆ. ನೀವು ತಾಯಿ ಅದು ಅಗಲ್ಸ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಲಾಸ್ ಅದು.
ಹೆಂಗಂದ್ರೆ ನಾವು ಈಗ 21 ಕಾವಿಗೆ 21 ತಾಯಿ ಜೊತೆಗೆ, ಆಮೇಲೆ ತಾಯಿನ ಬೇರ್ಪಡಿಸ್ಬಿಡ್ಬೇಕು, ಮರಿನ ಸಪ್ರೇಟ್ ಮೇಯಿಸ್ಬೇಕು. ಹಂಗಾರೆ ಮಾತ್ರ ಲಾಭ. ಬರೀ ಅದು ತಾಯಿ ಅಗಲ್ಸ ಮಟ್ಟ ಇಟ್ಕೊಂಡ್ರೆ 2 ತಿಂಗಳು ಅಗಲ್ಸುತ್ತೆ ತಾಯಿ ಮರಿಗಳನ್ನು. ಅಲ್ಲಿ ಗಂಟ ನಮ್ಗೆ 2 ತಿಂಗಳು ಲಾಸ್ ಆಯ್ತು. ಕರೆಕ್ಟ್ ಒಂದೇ ತಿಂಗಳು 10 20 15 25 ಚೇಂಜ್ ಮಾಡಿಬಿಡ್ಬೇಕು ಅದನ್ನ. ಆ ಥರ ಮಾಡಿ ಲಾಭ ಆಗುತ್ತೆ. ಇನ್ನೊಂದು ಏನು ಮಾಡ್ತೇವೆ ಅಂದರೆ, ನಾವು ಈಗ ನಮ್ಮೂರ ಸುತ್ತಮುತ್ತ ಸಂತೆ ನಡೀತವೆ. ಸಾಯಂಕಾಲ ಅವ್ರು ಏನು ಮಾಡ್ತಾರೆ, ಸಂಜೆ ಸಂತೆ ಮಾಡ್ಬಿಟ್ಟು ತರಕಾರಿಗಳು ಹಾಳಾಗಿ ತರಕಾರಿ ಅಲ್ಲೇ ಬಿಟ್ಟು ಹೋಗ್ತಾರೆ. ನಾವೇನು ಮಾಡ್ತೇವೆ, ಸಂಜೆಯಿಂದ 6 ಗಂಟೆ ಮೇಲ್ಗಡೆ ಬೈಕ್ ತೊಗೊಂಡೋಗ್ಬಿಟ್ಟು ಏನೇನು ತರಕಾರಿ ಬೀಸಾಕಿರ್ತಾರೋ ಎಲ್ಲ ಎತ್ಕೊಂಡ್ಬರ್ತೀವಿ. ಎತ್ಕೊಂಡ್ಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ಅದನ್ನ ತರಕಾರಿಗಳನ್ನ ಹಾಕ್ತೀವಿ ಒಂದು ಇದನ್ನು. ಅದರಿಂದ ನಾವು ಲಾಭ ಮಾಡ್ಕೋಬೋದು. ಈಗ ವೇಸ್ಟ್ ಮಾಡ್ತಾರೆ. ಈಗ ಉದಾಹರಣೆ ಮುಳಗಾಯಿ ಅದು ತಿನ್ನುತ್ತೆ. ಆಮೇಲೆ ಈರುಳ್ಳಿ ಕಟ್ ಮಾಡಿ, ಈರುಳ್ಳಿ ಅದು ಭಾಳ ಇಷ್ಟ ಆದ ಮೇವು ಈರುಳ್ಳಿ. ಈರುಳ್ಳಿ ತಿನ್ನುತ್ತೆ. ಏನೇನು ಮೇವು ಐತೆ ಎಲ್ಲ, ಮೆಣಸಿನ್ಕಾಯಿ ಬಂದ್ಬಿಟ್ಟು ಎಲ್ಲ ತಿನ್ನುತ್ತೆ ನೋಡ್ರಿ. ಅದು ಖಾರ ಇರೋದ್ರೆ ಅದು ತಿನ್ನಲ್ಲ. ಉಳ್ಕಿದ್ದೆಲ್ಲ ಮೇವುಗಳು ಕಟ್ ಮಾಡುತ್ತಲ್ಲ, ಕಟ್ ಮಾಡಿ ಏನು ಮಾಡ್ತೇವೆ ನಾವು, ಚಾಕು ತಗೊಂಡು ಕಟ್ ಮಾಡಿಬಿಟ್ಟು ಹಾಕಿ ಅದು ಮೇವು ಒಂದು ಮೇವು ಕೊಡ್ಬೋದು. ಈಗ ನಾವೇನು ಮಾಡಿದ್ವಿ, ತೋಟ ಸುತ್ತ ಏನು ಮಾಡಿದ್ವು, ನೇಪಿಯರ್ ಹುಲ್ಲು ಹಾಕಿದ್ವಿ, ತರಕಾರಿ ಹುಲ್ಲು. ಆ ಹುಲ್ಲನ್ನು ನಾವು ಚಾಪ್ ಕಟ್ರಲ್ಲೇ ಕಟ್ ಮಾಡಿಬಿಟ್ಟು ಚಿಕ್ಕದಾಗಿ, ಅಂದರೆ ನೀವು ಇದಾದ ಚಾಪ್ ಕಟ್ರೆ ನಿಮ್ಗೆ ಯಾವ ಸೈಜ್ ಬೇಕು ಆ ಥರ ಸೈಜಿಗೆ ಕಟ್ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಒಂಥರ ಹಿಂಡಿ ಥರ ಮಾಡಿ ತಂದು ಅದನ್ನ ಹಾಕಿದ್ರೆ ಅದು ಒಂದು ಮೇವು ತಿನ್ನುತ್ತೆ. ಆ ಥರನೂ ಮಾಡ್ಕೋಬೋದು. ನೀವು ಹೊರಗಡೆ ಕಾಳಲ್ಲೇ ಮೇಯಿಸ್ಬೇಕಂತ ಏನಿಲ್ಲ ಅವಕ್ಕೆ. ನೀವು ಯಾವ ಥರ ಮಾಡ್ಕೋ, ತರಕಾರಿ ಹಾಕ್ಬೋದು, ಹುಲ್ಲನ್ನು ನೇಪಿಯರ್ ಹುಲ್ಲು ಹಾಕ್ಬೋದು, ಆಮೇಲೆ ನುಗ್ಗೆ ಸೊಪ್ಪು ಗಿಡಗಳು ಹಾಕಿಬಿಟ್ಟು ಅದನ್ನ ತೊಗೊಂಡು ಹಾಕ್ಬೋದು, ಮತ್ತು ಚೊಗ್ಗಚಿ ಸೊಪ್ಪು ತೊಗೊಂಡು ಹಾಕ್ಬೋದು. ಯಾವ ಈ ಥರ ಕಟ್ ಮಾಡ್ಕೊಂಡು ನಾವು ಇದು ಮಾಡ್ಕೋಬೋದು. ನಾವೇನು ಮಾಡ್ತೇವೆ, 4 ಗೋಡೆದ ಮಧ್ಯೆ ಹಾಕಿದ್ರೆ ಬರೇ ನಾವು ಫೀಡ್ ಹಾಕ್ಬೇಕು. ನಾವು ಬೈಲರ್ ಕೋಳಿ ಫೀಡ್ ಹಾಕ್ತಾವ, ಆ ಫೀಡೆಲ್ಲ ಮೇಯಿಸ್ತಾರ, ಅದು ಖರ್ಚು ಜಾಸ್ತಿ ಬರುತ್ತೆ. ಇದರಲ್ಲಿ ಖರ್ಚು ಕಮ್ಮಿ ಬರುತ್ತೆ ಬೈಲಲ್ಲಿ ಮೇಯಿಸೋದ್ರಿಂದ. ಈಗ ತೋಟದಲ್ಲಿ 90 ಹೇಳ್ತೀನಲ್ಲ, 70ರಿಂದ 80% ಹೊರಗಡೆ ಮೇವು ತಿನ್ನುತ್ತೆ, ಒಂದು 20% ಮಾತ್ರ ನಮಗೆ ಖರ್ಚು ಬರುತ್ತೆ ಕಾಳಿಂದು. ಆ ಥರ ಲಾಭ ಮಾಡ್ತೀವಿ ದಿನ ರೆಗ್ಯುಲರ್ ಆಗಿ, ರೆಗ್ಯುಲರ್ ಇನ್ಕಮ್ ಆಗಿ. ಈಗ ನಾವು ಒಂದು ಹೈನುಗಾರಿಕೆ ಮಾಡಿ ಯಾವ ಥರ ಲಾಭ ಐತೆ, ಇದ್ರಲ್ಲಿ ಲಾಭ ಐತಿ. ಇದರಲ್ಲಿ ಕಷ್ಟ ಕಮ್ಮಿ, ಕೆಲಸ ಕಮ್ಮಿ, ಲಾಭ ಜಾಸ್ತಿ. ಅವಕ್ಕೆಲ್ಲ ಕೆಲಸ ಜಾಸ್ತಿ, ಲಾಭನ ಅದ್ರಲ್ಲಿ ಅದ್ರ ಲಾಭ ಇದೆ, ಲಾಭ ಇಲ್ಲ ಅಂತಲ್ಲ, ಕೆಲಸ ಜಾಸ್ತಿ ಇರುತ್ತೆ. ನೀವು ಬೆಳಗ್ಗೆ ಬಂದು ಒಳಗಡೆ ಬಂದು ಕೋಳಿ ಹೊರಗೆ ಹಾಕ್ಬಿಟ್ಟು ಮಧ್ಯಾಹ್ನ ಮಟ್ಟ ಬಂದು ಒಂದ್ಸಲ ನೀರು ನೋಡ್ಕೊಂಡು, ನೀರು ಖಾಲಿಯಾಗಿ ನೋಡ್ಕೊಂಬಿಟ್ಟು ನೀರು ಹಾಕಿ ಮತ್ತು 4 ಗಂಟೆ 5 ಗಂಟೆಗೆ ಒಂದು ಮೇವು ಹಾಕಿಬಿಟ್ಟು ಸಾಕು. ನೀವು ಬೇರೆ ಏನು ಕೆಲಸನೇ ಇಲ್ಲ. ತನ್ನ ಪಾಡಿಗೆ ತನ್ನ ಮುಂದೆ ಮೊಟ್ಟೆ ಹಾಕುತ್ತೆ, ಕಾವು ಕಾವು ಕುಂದ್ರುತ್ತೆ, ಮೊಟ್ಟೆ ಹಾಕಿ ಮೊಟ್ಟೆ ಹಾಕಿ ತನ್ನ ಕೆಲಸ ಹೋಗ್ಬಿಡುತ್ತೆ. ಇಂಕ್ಯುಬೇಟರ್ ನಾನು ತೆಗ್ಸಿದ್ನಲ್ಲ ಮರಿನ, ಏನು ಮಾಡಿದೆ, ನೈಟ್ ಟೈಮಲ್ಲಿ ಏನು ಮಾಡಿದೆ, ಒಂದು 50 ಮೊಟ್ಟೆ ಇಟ್ಟಿದ್ರಿ. 50 ಮೊಟ್ಟೆ ಅಂದರೆ ಒಂದು 20 ಲಾಸ್ ಆದವು ರೀ. ನಾವು ಮ್ಯಾನ್ಯುವಲ್ಲೇ ತಿರ್ಸಿದ್ವೆಲ್ಲ, ಅವು ಒಳಗಡೆ ಗಿರಂಡಿ ಗಿಂಡಿ ಸೇಕಾಗಿ ಹಾಳಾಗಿದ್ವು. ಇನ್ನೊಂದು ಹುಂಜ ಕ್ರಾಸ್ ಆಗಿರ್ತಾವಲ್ಲ ರೀ, ಅವು ಮಾತ್ರ ಮರಿ ಆಗ್ತಾವೆ. ಹುಂಜ ಅಂದ್ರೆ ಹುಂಜ ಕ್ರಾಸ್ ಆಗ್ಲಿದ್ದು ಮರಿ ಆಗಲ್ಲ. ಆ ಥರ ಆಗಿ 20 ಹೋದ್ವಿ, 30 ಉಳ್ಕೊಂಡವು. ನಾವೇನು ಮಾಡಿದೆ ಅಂದರೆ, ಈಗ ಮರಿಗಳ ಅವಕ್ಕೆ ಸಪ್ರೇಟಾಗಿ 15 ದಿನ ಕರೆಂಟಲ್ಲಿ ಕಾವು ಕೊಡಬೇಕಲ್ಲ, ಅದಕ್ಕೆ ತಾಯಿ ಜೊತೆಗೆ ಬಿಟ್ಟಾಕತ್ತಲ್ಲ. ನೈಟ್ ಟೈಮ್ ಅಂತಂದ್ರೆ ಅವು ರೆಡಿ ಆಗಿತ್ತು ತೊಗೊಂಬಂದು ಇದಕ್ಕೆ ಬಿಟ್ಟೆ, ಈ ಮರಿಗೆ ಬಿಟ್ಟೆ. ಒಂದೇ ಕೋಳಿ ಮಿನಿಮಮ್ 30-35 ಕೋಳಿ ಮರಿ ಸಾಕುತ್ತಿದ್ದು.
ಅವಾಗ ಏನು ಮಾಡಿ ಇನ್ನು ಇದು 15 ದಿನ ಆಗಿದೆ ಏನು ಮಾಡ್ತೀನಿ ಅಂದರೆ, ಇದನ್ನು ಈ ಕೋಳಿನ ಎತ್ತಿ ನೈಟ್ ಟೈಮಲ್ಲಿ ಮಾಡ್ತೀನಿ, ಎತ್ತಿ ನಾವು ರೆಗ್ಯುಲರ್ ಕೋಳಿಯಲ್ಲಿ ಬಿಟ್ಟು ಬಿಡ್ತೀನಿ. ಮರಿ ಮಾತ್ರ ನಾವು ಸಾಕಿರ್ಬೋದು. ಅದು ತಾಯಿ ಕಾವು ಬೇಕಲ್ಲ 3 ವಾರ, ಆ 3 ವಾರ ತೆಗೆದ್ಮೇಲೆ ನಾವು ಸಪ್ರೇಟ್ ಈ ಥರ ಮೆಸ್ ಕಟ್ಕೊಂಬಿಟ್ಟು ನಿಮಗೆ ಅಂದ್ರೆ ಈಗ ಹದ್ದು ಮತ್ತು ಕಾಗಿ ಅವೆಲ್ಲ ತೊಗೊಂಡು ಹೋಗ್ತಾವೆ. ಆ ಥರ ಸೇಫ್ಟಿ ನೋಡ್ಕೊಂಡು ಸಾಕು. ಇನ್ನೊಂದು ರೀ, ಇದು ನಾ ಏನು ಮಾಡಿದೆ ಅಂದರೆ ಇವನ್ನ ಅಷ್ಟು ಕೋಳಿನ ಒಂದೇ ದಿನ ಇಟ್ಟಿದ್ದೀನಿ ರೀ. ಈಗ ಯಾವ ಕೋಳಿ ಎದಕ್ಕೆ ಬಂದು ಕುತ್ಕೊಂಡು ತೊಂದರೆ ಇಲ್ಲ ರೀ ನಂಗೆ. ಅಂದರೆ ಒಂದೇ ದಿನ ಮೊಟ್ಟೆ ಓಪನ್ ಆಗ್ತಾವಲ್ಲ, ಅದು ಈಗ ಏನೋ ಒಂದು ಕಾಳು ತಿನ್ನುತ್ತೆ, ಅದೇ ಮತ್ತೆ ಕುತ್ಕೊಂತೆ. ಈ ಬೇರೆ ಬೇರೆ ಮೊಟ್ಟೆ ಇಟ್ಟರೆ ತೊಂದರೆ ಇಲ್ಲ ರೀ. ಬೇರೆ ಬೇರೆ ಬಾಕ್ಸ್ ಕುತ್ಕೊಂಡು ಅದು ಕಾವು ಕೊಟ್ಟು ತೊಂದರೆ ಇಲ್ಲ. ಒಂದೇ ದಿನ ಏನಾಗಿ ಈಗ ಒಂದು ಬಾಕ್ಸಲ್ಲಿ 15 15 ಮೊಟ್ಟೆ ಇಟ್ಟಿದ್ದೀನಿ. ಈಗ 15 ಮೊಟ್ಟೆ ಅಂದ್ರೆ ಈಗ 7 ಮೊಟ್ಟೆದಲ್ಲಿ ನಮ್ಗೆ 100 ಕೋಳಿ ಮರಿ ಬಂದರು ನಾವು ಈಗ ಒಂದು ವಾರ ಆದಮೇಲೆ ಒಂದು 10 ದಿನ ಆದಮೇಲೆ ಅದನ್ನು ನಾವು ಕಾವು ತಾಯಿ ಹೀಟ್ ಐತಲ್ಲ, ಆ ಹೀಟ್ ಕೊಡೋದು ಬಂದಾದಮೇಲೆ ಅಷ್ಟು ಕೋಳಿ ಆಚೆ ಹೋಗೋದ್ಬಿಟ್ಟು ಒಂದೇ ಕೋಳಿ ಇದ್ರೆ ಇಟ್ಟರಂದ್ರೆ ಅದು ತಾಯಿಗೆ ಯಾವ ಥರ ಕಾಳು ತಿನ್ಬೇಕಂದ್ರೆ ಹೇಳ್ಕೊಡ್ತೈತೆ ಅದು. ಆ ಥರ ನಾವು ಮಾಡ್ಕೋಬೋದು. 14 ದಿನದಿಂದ 20 ದಿನದ ವ್ಯಾಕ್ಸಿನೇಷನ್ ಬರ್ತವೆ. ನೀವು ನ್ಯಾಚುರಲ್ ಬೆಳ್ಸಾರ ವ್ಯಾಕ್ಸಿನೇಷನ್ ಬೇಕಾದ್ರೆ ಮಾಡ್ಕೋಬೋದು, ಬೇಡ್ರಿಲ್ಲ. ಅಂದ್ರೆ ನೀವು ಈಗೇನೋ ಒಬ್ಬರು ಏನು ಮಾಡ್ತಾರೆ ಅಂದ್ರೆ ಸಾವಿರಾರು ಗಂಟ್ಲೆ ಮಾಡ್ತಾರೆ, ವ್ಯಾಕ್ಸಿನೇಷನ್ ಮಾಡಲೇಬೇಕು. ನಾವು ಅದು ವ್ಯಾಕ್ಸಿನೇಷನ್ ಮಾಡಿಸ್ಬಾರ್ದು ಅನ್ನಲ್ಲ. ನಾವು ಸಿಂಪಲ್ ಈಗ 100 ನಾವು 150 ಮಾಡ್ರೆ ಇಲ್ಲ ತೋಟದಲ್ಲಿ ಬಿಡೋದ್ರಿಂದ ಅವೆಲ್ಲ ಏನು ಓಡಾಡಿಕೆ ಮೇಯ್ತೇವೆ. ನಾವು ವ್ಯಾಕ್ಸಿನೇಷನ್ ಮಾಡಿಸಿಲ್ಲ. ಈಗ ಅದು ನೀವು ಸಾವಿರ ಗಂಟ್ಲೆ ಮಾಡ್ರೆ ವ್ಯಾಕ್ಸಿನೇಷನ್ ಕಂಪಲ್ಸರಿ ಮಾಡಿಸಲೇಬೇಕು. ಯಾಕಂದ್ರೆ ಒಬ್ಬರು ಏನು ಮಾಡ್ತಾರೆ, ಗೂಡಲ್ಲೇ ಮೇಯಿಸ್ತಾರೆ, ಗೂಡಲ್ಲಿ ಮೇಯ್ಸ್ತಾರೆ, ಮಾಡಿಸ್ಲೇಬೇಕು, ಯಾವುದೇ ಕಾರಣಕ್ಕೂ ಬಿಡಬಾರ್ದು.